ಈಗ ನೋಡಿರ್ಬೋದು, ಆಲ್ರೆಡಿ ಟೈಮ್ ಎಷ್ಟಾಗಿದೆ ನಮ್ಗೆ ಸರಿಯಾಗಿ ನೆನಪಿಲ್ಲ, ಆಗಿರ್ಬೋದು ಒಂದು ಹತ್ತು ಹನ್ನೊಂದು ಗಂಟೆ ಆಗಿರ್ಬೋದು. ಹತ್ತು ಗಂಟೆ ಆಯ್ತಾ? ಹತ್ತುವರೆ ಆಗಿದೆ. ಆ, ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ಒಂದು ಅನಾಥಾಶ್ರಮ ನಡೆಸೋದು ಎಷ್ಟು ಕಷ್ಟ ಅಂದ್ರೆ, ಆ, ಯಾಕಂದ್ರೆ ನಮ್ಮನ್ನ ನಂಬ್ಕೊಂಡು ಸಾಕಷ್ಟು ಜನ ಬಂದ್ಬಿಡ್ತಾರೆ. ಸೊ ಅವ್ರಿಗೊಂದು ದಾರಿ ತೋರಿಸ್ಬೇಕಾದ್ರೆ ನಮ್ಮೆಲ್ಲರೂ ಕರ್ತವ್ಯ. ಹಂಗ ಬಂದ್ಬಿಟ್ರು ಅಂತ ಅವ್ರನ್ನ ಕಳ್ಸೋದಕ್ಕೂ ಆಗೋದಿಲ್ಲ. ಅಣ್ಣರೇ, ಯಾಕಣ್ಣ ಇಲ್ಲಿ ಕೂತಿದ್ರಿ?
ಅಣ್ಣ
ನಮ್ಮನ್ನ ನೋಡ್ಬೇಕು ಅಂತ. ಏನ್ ಹೆಸರಣ್ಣ?
ವಿಜಯ್ ಕುಮಾರ್ ಅಂತ,
ವಿಜಯ್ ಕುಮಾರ. ಯಾವ ಊರು ನಿಮ್ದು?
ಕುಣಿಗಲ್ ಅಂತ, ಹಾಲಪ್ಪನ
ಕುಣಿಗಲ್ಲು, ಹಾಲಪ್ಪನ ಗುಡ್ಡೆ. ಹಾಲಪ್ಪನ ಗುಡ್ಡೆ ಹತ್ರನೇ ಮನೆ ಇರೋದಾ?
ಅಲ್ಲಿ ಒಳಗಡೆ ಲಾಗಡಿಪಾಳ್ಯ.
ಏನ್ ಲಗೇಜ್ ಸಮೇತ ಬಂದ್ಬಿಟ್ಟಿದ್ದೀರಲ್ಲ,
ಅದೇ ನಾನು ಎಲ್ಲಿರೋದು, ಎಲ್ಲಿ ಊಟ ಗೀಟ ಎಲ್ಲ ಬೇಜಾರಾಗ್ಬಿಟ್ಟಿದೆ, ಸ್ವಲ್ಪ ಕಷ್ಟದಲ್ಲಿ ಇದೀನಿ, ಮೈ ಆರೋಗ್ಯ ಸರಿ ಇಲ್ಲ.
ಏನಾಗಿದೆ? ಯಾಕೆ ಹಿಂಗೆ ಶೇಕಿಂಗ್ ಆಗ
ಇದು ಎಂಟು ವರ್ಷದಿಂದ ನಾವು ಪಾರ್ಕಿನ್ಸನ್ಸ್ ಕಾಯಿಲೆ ಅಣ್ಣ. ಅದು
ಈಗ ನಿಂತ್ಕೊಳ್ಳಿ ಸ್ವಲ್ಪ ಕರೆಕ್ಟಾಗಿ.
ಅದು ಸ್ಟ್ರೈಟಲ್ಲಿ ಹಿಡ್ಕೊಳಕ್ ಬರಲ್ಲ, ಅದು ಆ ಥರ ಇರ್ತದೆ.
ಹಾಂ,
ಕಾಪಿ ಟ್ಯಾಬ್ಲೆಟ್ ತೊಗೊಂಡ್ರೆ ಸ್ವಲ್ಪ ಕಂಟ್ರೋಲ್ ಇರ್ತದೆ, ತಿರ್ಗಾ ಮತ್ತೆ ಡೋಸ್ ಕಮ್ಮಿ ಆದಾಗ ಸ್ಟಾರ್ಟ್ ಆಗುತ್ತೆ.
ಹೌದಾ? ಈಗ ಟ್ರೀಟ್ಮೆಂಟ್ ತಗೊಂತಾ ಇದ್ದೀರಾ ನೀವು?
ನಿಮ್ಹಾನ್ಸಲ್ಲಿ ತೊಗೊಂಡಿದ್ದೀನಿ ನಾನು.
ಹಾಂ,
ಅಲ್ಲೇ ಅದನ್ನ ಅದು ಆಪ್ರೇಷನ್ ಮಾಡೋಕೆ ಬರಲ್ಲ, ಬರೀ ಟ್ಯಾಬ್ಲೆಟ್ ಕಂಟ್ರೋಲ್ ಅಂತ ಹೇಳಿದೆ.
ಹೆಂಡತಿ ಮಕ್ಳು ಎಲ್ಲಿದ್ದಾರಣ್ಣ?
ಅವರು ಬೇರೆ ಇದ್ದಾರಣ್ಣ.
ಆಯ್ತು, ಬನ್ನಿ ಅಲ್ಲಿ ಮಾತಾಡೋಣ. ಯಾಕಂದ್ರೆ ಮಳೆ ಬರಂಗಾಗಿದೆ, ಸೊ ಹನಿ ಬೀಳ್ತಾ ಇದೆ.
ಹೌದಣ್ಣ,
ಅಲ್ಲ, ಇಷ್ಟೊತ್ತಲ್ಲಿ ಬಂದು ಇಲ್ಲಿ ಕೂತ್ಕೊಳ್ಳೋಂಥ ಅವಶ್ಯಕತೆ ಏನಿತ್ತು?
ಅದೇ ನಿಮ್ಮ ನೋಡೋಣ ಅಂತ ಕಾಣ್ತೀರೇನೋ ಅಂತ ಇಲ್ಲಿ ಕೂತ್ಕೊಂಡು ನಿಮ್ಮನ್ನ ಕಾಯ್ತಾ ಇದ್ದೀನಿ ನಾನು.
ಏನ್ ಮಾಡೋದು ಸ್ನೇಹಿತರೆ, ತುಂಬಾ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮನ್ನ ನಂಬಿ ಕೆಲವರು ಇಲ್ಲಾದ್ರೂ ಆಶ್ರಯ ಸಿಗ್ಬೋದು, ಇಲ್ಲಾದ್ರೂ ಊಟ ಸಿಗ್ಬೋದು ಅನ್ನೋ ಕಾರಣಕ್ಕೆ ಬರ್ತಾರೆ. ಯಾರು ಅಂತ ಏನು ಅಂತ ಗೊತ್ತಿಲ್ಲದಿದ್ರು ಕೂಡ ನಾವು ಇಂಥವ್ರಿಗೆ ಆಶ್ರಯ ಕೊಡ್ತೀವಿ. ಕಾರಣ ಏನಂತ ಹೇಳಿದ್ರೆ ಬೀದಿಲಿ ಮಲಗಬಾರ್ದು ಅಂತ. ಸೊ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಕುಣಿಗಲ್ ಹತ್ರ ಆಲಪ್ಪನ ಗುಡ್ಡೆ ಅಂತ ಹೇಳ್ತಾ ಇದ್ದಾರೆ. ಆ, ಸರಿಯಾದ ಮಾಹಿತಿ ನನಗೂ ಗೊತ್ತಿಲ್ಲ. ಅವ್ರು ಹೇಳ್ತಿದ್ದಾರೆ ಯಾರು ಇಲ್ಲ ಅಂತ, ಅದು ಅದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ನಾನು ಇವಾಗ ಆಶ್ರಮದ ಒಳಗೆ ಯಾಕೆ ಕರ್ಕೊಂಡು ಹೋಗ್ತಾ ಇದೀನಿ ಅಂದ್ರೆ, ಇಷ್ಟೊತ್ತು ರಾತ್ರಿಗೆ ಆಚೆ ಕೂರ್ಸೋದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದು ಅಂದ್ರೆ ಹಿಂದೂಗಳ ಒಂದು ಕರ್ತವ್ಯ ಅಲ್ಲ. ಸೊ ನಮ್ಮೆಲ್ಲರೂ ಕರ್ತವ್ಯ ಕಷ್ಟದಲ್ಲಿರುವಂಥವ್ರಿಗೆ ಸಹಾಯ ಮಾಡ್ಬೇಕಾಗಿರೋದು. ಕೆಳಗೆ ಇಡಿ, ಕೆಳಗೆ ಇಡಿ, ಏನಾಗಲ್ಲ. ಯಾವ ಊರು ಅಂದ್ರೆ ನಿಮ್ದು?
ಕುಣಿಗಲ್ ತಾಲೂಕು.
ಆಲಪ್ಪನ ಗುಡ್ಡೆ.
ಹ್ಞೂ
ಏನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ?
ಪಾರ್ಕಿನ್ಸನ್ಸ್ ಕಾಯಿಲೆ ಅಂತಾರಣ್ಣ, ಇದಕ್ಕೆ ಆಪ್ರೇಷನ್ ಮಾಡಿ ಟ್ರೀಟ್ಮೆಂಟ್ ಇಲ್ಲ, ಮಾತ್ರ ಕಂಟ್ರೋಲ್ ಅಷ್ಟೇ.
ಹಾ
ಫ್ಯಾಮಿಲಿ ಎಲ್ಲ ದೂರ ಇದ್ದಾರೆ, ನಾನು ಬೇರೆ ಒಬ್ಬನೇ ಇದ್ದೆ.
ಹಾ
ಅಲ್ಲಿ ಇಲ್ಲಿ ಅಡ್ಮಿಟ್ ಆಗಿದ್ದೆ, ಆಸ್ಪತ್ರೆಯಿಂದ ಸೇರ್ಕೊಂಡಿದ್ದೆ.
ಹಾ
ಒಂದು ತಿಂಗಳು ಎರಡು ತಿಂಗಳು ಇರ್ಬೋದು, ನಾವು ನಾಲ್ಕೈದು ತಿಂಗಳಲ್ಲಿ ಇದ್ಮೇಲೆ ಅವರು ಆಡ್ಕೊತಾರೆ, ಏನು ಇನ್ನು ಇದಕ್ಕೆ ಮನೆ ಜಾಗ ಇಲ್ಲ, ಅದಕ್ಕೆ ಇಲ್ಲೇ ಇದ್ದಾರೆ ಅಂತ ಅನ್ಕೊಂತಾರೆ.
ಹಾ ಹಾ
ಅದಕ್ಕೆ ನಾನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಣ್ಣ.
ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ?
ಅಲ್ಲೆಲ್ಲ ಫ್ರೀ ಊಟ ಕೊಡ್ತಾ ಇದ್ರು ಅಣ್ಣ.
ಹಾ, ಮತ್ತೆ ಅಲ್ಲೇ ಏನಾದ್ರು ಎಲ್ಲ ಸಣ್ಣ ಪುಟ್ಟ ಕೆಲಸ ಅಂತ?
ಕೆಲಸ ಮಾಡೋಕ್ಕಾಗಲ್ಲ ಅಣ್ಣ.
ಹಾ, ಕೆಲಸ ಯಾರು ಕೊಡೋದಿಲ್ಲ ಸದ್ಯಕ್ಕೆ.
ಏನು ಜವಾಬ್ದಾರಿ, ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ಆದಂತ ನಮ್ಮನೆ ಪ್ರಶ್ನೆ ಕೇಳ್ತಾರೆ.
ಈಗ ನಾನು ಅದೇ ಪ್ರಶ್ನೆ ಕೇಳ್ತಾರಲ್ಲ, ಅವ್ರಿಗೇನೋ ಹೆಚ್ಚು ಕಮ್ಮಿ ಆದ್ರೆ ಏನ್ ಜವಾಬ್ದಾರಿ, ನೀವ್ ಹೆಂಗ್ ಕೆಲ್ಸ್ಕೊಂತೀರಿ ಅಂತ.
ನಿಮ್ಮನೆ ನೋಡ್ಕೊಂಡು ನಂಬ್ಕೊಂಡು ಬಂದಿದ್ದೀನಿ ಅಣ್ಣ ಅಷ್ಟು ದೂರದಿಂದ, ನೀವೇ ದಾರಿ ತೋರಿಸಿ.
ಹಾ, ಏನ್ ದಾರಿ ತೋರಿಸ್ತೀನಿ ನಾನು?
ಇದಕ್ಕೊಂದು ಜಾಗ ಮುಖ್ಯ ಊಟ
ಹಾ, ಬಟ್ಟೆ ಅಷ್ಟೇ ಅಷ್ಟೇ ಸಾಕಂತೀರ?
ಇನ್ನೇನು ಬೇಡ.
ಯಾಕೆ ಹೆಂಡತಿ ಮಕ್ಳು ಇದಾರಲ್ವಾ ಅಣ್ಣ?
ಇದ್ರೆ ಅವ್ರು ನಮ್ಮ ಜೊತೆ ಇರೋಕೆ ಇಷ್ಟ ಇಲ್ಲ, ಅವ್ರು ನಮ್ಮ ನಮ್ಮ ಜೊತೆ ಇರೋಕೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಕಾರಣ?
ಕಾರಣ ಈ ಥರ ಆಯಿತು, ನಮ್ಮದು ಸಂಪಾದನೆ ಇಲ್ಲ, ಅವರು ಬೇರೆ ದಾರಿ ಹುಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಜೀವನ ಮಾಡ್ತಾ ಇದ್ದಾರೆ.
ಹ್ಮ್
ನಾನು ಅಲ್ಲಿ ಇಲ್ಲಿ ಈಗ ಸೆಕ್ಯೂರಿಟಿ ಕೆಲಸ ಎಲ್ಲ ಮಾಡಿದೆ, ಇಷ್ಟು ಸ್ವಲ್ಪ ಆಗೋವರೆಗೂ ಮಾಡಿದೆ.
ಹ್ಮ್
ಯಾಕದೇ ಇರೋ ಪರಿಸ್ಥಿತಿಲಿ ನೀವು ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ, ಫ್ರೀ ಟ್ರೀಟ್ಮೆಂಟು, ಫ್ರೀ ಮಾತ್ರೆ, ಫ್ರೀ ಊಟ ಎಲ್ಲ ಕೊಟ್ಟವರು.
ಫುಲ್ ಹಿಂಗೆ ಶೇಕಿಂಗ್ ಆಗ್ತಾನೆ ಇರುತ್ತೆ.
ನಾನು ಮಾತ್ರೆ ತೊಗೊಂಡ್ರೆ ಒಂದು ಎರಡು ಅವರ್ ಕಂಟ್ರೋಲ್ ಇರುತ್ತೆ.
ಮಾತ್ರೆ ತಗೊಂಡ್ರೆ ಮಾತ್ರ.
ತೊಗೊಂಡ್ರೆ ನಿಮ್ಹಾನ್ಸಲ್ಲಿ ಬರ್ಕೊಟ್ಟಿದ್ದಾರೆ ಮಾತ್ರೆ ತೊಗೊಂಡ್ರೆ ಎರಡು ಅವರ್ ಕಂಟ್ರೋಲ್ ಇರುತ್ತೆ.
ಹ್ಮ್ ಹ್ಮ್
ತಿರ್ಗಾ ಡೋಸ್ ಕಮ್ಮಿ ಆಗ್ತದೆ, ಸ್ಟಾರ್ಟ್ ಆಗ್ಬಿಡುತ್ತೆ. ಅವ್ರು ತಿರ್ಗಾ
ಇಪ್ಪತ್ನಾಲ್ಕು ಗಂಟೆ ನಿಂಗೆ
ಟ್ಯಾಬ್ಲೆಟ್ ಎಲ್ಲ ಇರಬೇಕು. ಮೂರು ಅವರ್, ಮೂರು ಮೂರುವರೆ ಅವರ್ ಒಂದು ಟ್ಯಾಬ್ಲೆಟ್.
ಟ್ಯಾಬ್ಲೆಟ್ ಎಲ್ಲ ಇರುತ್ತೆ. ಎಷ್ಟು ವರ್ಷದಿಂದ ಈ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ?
ನಾನು ಎಂಟು ವರ್ಷಕ್ಕೆ ಸ್ಟಾರ್ಟ್ ಆಯಿತು, ಕಮ್ಮಿ ಇತ್ತು, ಬರ್ತಾ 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 ಜಾಸ್ತಿ ಆಗಿದೆ.
ಹ್ಮ್ ಬಿಡಿ, ಕೈ ಬಿಡಿ ನೋಡೋಣ. ಬೇಜಾರು ಮಾಡ್ಕೊಂಬೇಡಿ.
ಕೈಯನ್ನು ಬೇಜಾರಾಗಲ್ಲ, ಕಾಲು ಅದೃಷ್ಟ ಅಂತ ಕೈಯನ್ನು ಅಷ್ಟೊಂದಿಲ್ಲ, ಕಾಲು ಅದರಿಂದ ಬಾಡಿ ಫುಲ್ ಅಲ್ಲಾಡೋತಲ್ಲ ಕಮ್ಮಿ.
ಹ್ಮ್ ನಿಂತ್ಕೊಳಕ್ಕಾಗಲ್ಲ ನೋಡಿ, ನಿಂತ್ಕೊಳಕ್ ನೋಡೋಣ.
ನಿಂತ್ಕೊಂಡ್ರು ಅದನ್ನೇ.
ಫುಲ್ ಶೇಕಿಂಗ್ ಆಗುತ್ತೆ.
ಹ್ಞೂ, ಆ ಥರ ಸ್ಟಾರ್ಟ್ ಆಯ್ತು ಇವಾಗ.
ಹ್ಮ್
ಅದನ್ನ ನಿಮ್ಗೆ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ.
ಹ್ಮ್
ಈ ಪೊಸಿಷನ್ ಚೇಂಜ್ ಮಾಡಿದ್ರೆ ಒಂದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಮತ್ತೆ ಮಾತ್ರೆ ತಗೋದು.
ಹ್ಮ್ ಹ್ಮ್
ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀವಿ ಏನೋ ದಾರಿ ತೋರಿಸಿ.
ಏನ್ ದಾರಿ ತೋರ್ಸೋದು? ದಾರಿ ತೋರ್ಸಕ್ ನಾನು ಯಾರು? ನಮ್ಮಪ್ಪ ಅಲ್ಲಿದ್ದಾರೆ ನೋಡಿ. ಸ್ವಲ್ಪ
ಅವ್ರಿಗೂ ಅವ್ರಿಗೂ ನಂಬ್ಕೊಂಡೆ ಬಂದಿದ್ದೀನಿ. ಅವ್ರ ಹೆಸರು ಹೇಳ್ಕೊಂಡೆ ಬಂದು ಕುಂತಿದ್ದೆ ಅಲ್ಲಿ ನಿಮ್ಮನ್ನು ಕಾಯ್ ಕಾಯ್ಕೊಂಡು ನಿಮ್ಮನ್ನ ನೋಡಿದ್ರಿಲ್ಲ ಇಷ್ಟು ದಿವಸ. ಫೋನಲ್ಲಿ ವೀಡಿಯೋ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಡೈರೆಕ್ಟಾಗಿ ಇವಾಗ
ಆ, ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಈ ವ್ಯಕ್ತಿಗೆ ಕಂಪ್ಲೀಟ್ ಆಗಿ ಆ, ಈ ವ್ಯಕ್ತಿ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಕೈ ಕಾಲೆಲ್ಲ ಶಿವರಿಂಗ್ ಇದೆ. ಬಟ್ ಅವ್ರು ಹೇಳೋ ಪ್ರಕಾರ ಅವ್ರ ಹೆಂಡತಿ ಮಕ್ಕಳೆಲ್ಲ ಅವ್ರನ್ನ ಬಿಟ್ಟಿದಾರಂತೆ. ಅದಕ್ಕೆ ಕಾರಣ ಏನಂತ ನನಗಂತೂ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಇವ್ರೇನ್ ಜಾಸ್ತಿ ದೂರದವ್ರೇನಲ್ಲ, ನಮ್ಮ ಕುಣಿಗಲ್ ಹಾಲಪ್ಪನ ಗುಡ್ಡೆ ಹತ್ರ ಅಂತ ಇವ್ರ ಮನೆ ಇರೋದು. ಎಲ್ಲ ಹಾಲಪ್ಪನ ಗುಡ್ಡೆ ಹತ್ರ
ಹೌದಾ? ನೋಡೋಣ, ಆಗಲ್ಲ ಅಂತ.
ಆಗಲಿಪಾಳ್ಯ. ಯಾರು ನೆಂಟರು ಇಲ್ವಣ್ಣ ಅಲ್ಲಿ?
ನಾ ಎಲ್ಲ ಎಷ್ಟೇ ನಿಂತಿದ್ದು ಅವ್ರವ್ರ ಜೀವನ ಅವ್ರವ್ರಿಗೆ. ಯಾರ ಮನೇಲಿ ಇರೋಕ್ಕೆ ಒಂದು ಒಂದು ವಾರ ಇಸ್ಕೊಂತಾರೆ, ಎರಡು ವಾರ ಇಸ್ಕೊಂತಾರೆ, ಮತ್ತೆ ಹದಿನೂರು ರೂಪಾಯಿ ಕೊಟ್ಟು ಬಸ್ಸಿಗೆ ಹೋಗಪ್ಪ ಬಸ್ ಹತ್ತು ಅಂತಾರೆ.
ಹ್ಮ್ ಹ್ಮ್ ಆ ಥರ ಮಾಡಿದಾರ?
ಅವ್ರು ಬಸ್ ಹತ್ಬಿಟ್ಟು ಮಾಡಿದ್ದಾರೆ.
ಯಾರು ಮಾಡಿದಾರ ಆ ಥರ?
ಅದೆಲ್ಲ ಹೇಳೋಕ್ಕಾಗಲ್ಲ ಬಿಡಿ.
ಅಲ್ಲಿ ಅವ್ರ ಹೆಸರು ಹೇಳ್ಬೇಡಿ, ಆದ್ರೂ ಸಂಬಂಧಿಕರ ಬೇರೆಯವರ ಎಲ್ಲ.
ನಮ್ಮದು
ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಈ ಸಮಾಜದಲ್ಲಿ ಆ ಥರ ಅನುಭವಗಳು ಎಲ್ಲರಿಗೂ ಆಗಿರುತ್ತೆ.
ಅಂದ್ರೆ ಒಂದ್ ವಾರ ನೋಡಿ ಚೆನ್ನಾಗಿ ನೋಡ್ಕೊಂತಾರಣ್ಣ ಅವ್ರು.
ಹ್ಮ್
ಸಾಕಾದ್ರೆ ನೂರು ರೂಪಾಯಿ ಕೊಟ್ಬಿಟ್ಟು ಬಸ್ ಅಲ್ಲಿ ಬಸ್ ಬಸ್ ಬರುತ್ತೆ, ಬಸ್ ಕೊಡಪ್ಪ ಅಂದ್ಬಿಟ್ಟು ದಾರಿ ತೋರಿಸ್ತಾರೆ ಅವ್ರೆ. ಹೋಗು ಈಚೆ ಹೋಗು, ಎಲ್ಲರೂ ಹೋಗು, ನೀನು ಹೋಗು.
ಎಲ್ಲಿಗೆ ಸಂಬಂಧಿಕರು ಹೇಳೋ ಮಾತಿದೆ,
ಸಂಬಂಧಿಕರು ಫ್ರೆಂಡ್ಸು ಎಲ್ಲರೂ ಅಷ್ಟೇ ಅಣ್ಣ.
ಎಲ್ಲರೂ ಅಷ್ಟೇ.
ಒಂದ್ ದಿವಸ ಎರಡು ದಿವಸ ಮರ್ಯಾದೆ.
ಹ್ಮ್
ಆಮೇಲೆ ನಮಗೂ ಇರಕ್ಕೆ ಬೇಜಾರಾಗ್ಬಿಡ್ತದೆ. ಅವ್ರ ಸಂಸಾರ, ಅವ್ರ ಜೀವನ, ಅವ್ರವ್ರಿಗೆ ಇರುತ್ತೆ ಕಷ್ಟಗಳು. ಅವ್ರ ಮಧ್ಯೆ ನಾವು ಸೇರ್ಕೊಂಡು ನಮ್ಮಿಂದ ಅವ್ರು ಕಷ್ಟ ಕೊಡೋದು ಬೇಡ ಅಂದ್ಬಿಟ್ಟು ನಿಮ್ಮನ್ನ ನಂಬ್ಕೊಂಡು ಇಲ್ಲಿಗಂಟ ಬಂದಿದ್ದೀನಿ.
ಆಯ್ತು ಅಣ್ಣ, ಬಂದಿದ್ದೀರಾ, ಸಂತೋಷ. ಆದ್ರೆ ನಾನು ಇವಾಗ್ಲೂ ಒಂದೇ ಮಾತು ಹೇಳೋದು, ಊಟ, ಬಟ್ಟೆ, ಮೆಡಿಷನ್, ಮನೆ ಕಡೆ ಜಾಗ, ಇಷ್ಟೇ ಇಲ್ಲಿರೋದು.
ಅಷ್ಟೇ ಅಣ್ಣ, ನಾವು ಅಷ್ಟೇ ಅಣ್ಣ ಕೇಳೋದು,
ಅದಕ್ಕೆ ಮೀರಿದ ಇಲ್ಲಿ ಏನು ಸಿಗಲ್ಲ.
ನಮಗೆ ಬೇಡ ಅಣ್ಣ, ಬೇಡ ಬೇಡ.
ಮೊಬೈಲ್ ಕೊಡಲ್ಲ, ಹೊರಗಡೆ ಕಳ್ಸಲ್ಲ. ಇದೆಲ್ಲ ಒಪ್ಪಿಗೆ ಇದ್ರೆ ಮಾತ್ರ ನಾನು ಒಳಗಡೆ ಆಶ್ರಯ ಕೊಡ್ತೀನಿ ಅಣ್ಣ.
ಆಯ್ತಣ್ಣ, ಊಟ ಬಟ್ಟೆ ನಿದ್ದೆ ಮಾಡಕ್ ಒಂದು ಜಾಗ ಅಷ್ಟೇ ಸಾಕು,
ಇವಾಗೊಂದು ಮತ್ತೊಂದು ನನ್ನ ಹತ್ರ ಮಾತಿಲ್ಲ ಅಣ್ಣ. ಅದಕ್ಕೇನ್ ಕೊರತೆ ಇಲ್ಲ ಅಣ್ಣ. ಇಲ್ಲಿ ನೆಮ್ಮದಿ ಅನ್ನೋದನ್ನ ನಾವು ಕೊಡಕ್ಕಾಗದಿದ್ರು ಅದನ್ನ ನೀವೇ ತಗೋಬೇಕು.
ನಾವು ಪಡ್ಕೊಂತೀವಿ. ಇದು ಇಷ್ಟು ಸಿಕ್ಕಿದ್ರೆ ನಿಮ್ಮದೇ ಬಂದ್ಬಿಡುತ್ತಣ್ಣ.
ಹಾ, ಹೌದಣ್ಣ.
ಊಟ ಊಟ ಮೈಗೆ ಊಟ ವಿಶ್ರಾಂತಿ ಸಿಕ್ಕಿದ್ರೆ ಎಂಥ ಕಾಯಿಲೆ ಇದ್ರೂ ಕಮ್ಮಿ ಆಗುತ್ತೆ.
ಹ್ಮ್.
ಏನೋ ನಿಮ್ಮ ನಂಬ್ಕೊಂಡ್ ಬಂದಿದ್ದೀನಿ, ಏನು ಮಾಡ್ತೀವಿ.
ಅಲ್ಲ, ನೀವ್ ಹೇಳ್ತಿರೋದೆಲ್ಲ ಸತ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಲಗೇಜ್ ಸಮೇತ ಬಂದ್ಬಿಟ್ಟಿದ್ದೀರಾ? ಏನೇನ್ ಏನೇನಿದೆ ಇದ್ರಲ್ಲಿ?
ಇದೆಲ್ಲ ಆಸ್ಪತ್ರೆ ಇಟ್ಕೊಂಡಿದ್ದಾನ. ಇದ್ರಲ್ಲಿ ಕಂಬಳಿ ಇದೆ, ನಾನು ಟಿ ಶರ್ಟ್ಗಳಿದ್ದಾವೆ, ಬಟ್ಟೆ ಇದ್ರಲ್ಲೂ ಬಟ್ಟೆ ತಟ್ಟೆ ಅದೇ ಆಸ್ಪತ್ರೆಲಿ ಊಟ ಕೊಡ್ತಾರಲ್ಲ, ತಟ್ಟೆ ತಗೊಂಡು ತಟ್ಟೆ ಚೊಂಬು ತಪ್ಪಲೆ ಇದೆ.
ಹಾ. ಹ್ಮ್. ಇರ್ಲಿ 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 ಬಿಡಿ, ಇರ್ಲಿ ಬಿಡಿ. ತಟ್ಟೆ ಸಮೇತ ಇದೆ. ಹಾ ಹಾ, ಎಲ್ಲ ರೆಡಿ ಇರ್ಬೇಕು.
ಊಟ ಕೊಡೋಕೆ ನಿಮ್ಮ ಥರ ತಟ್ಟೆ ಕೊಡ್ತಾರ, ಇಲ್ಲಿ ತಟ್ಟೆ ಇದೆ ಇದೆ ಕೊಡ್ತೀರಲ್ಲ ತಟ್ಟೆ.
ಹ್ಮ್. ಇಲ್ಲ ಇಲ್ಲ, ಯಾವ ತಟ್ಟೆ ಬೇಕಾದ್ರಪ್ಪ. ಇಲ್ಲಿ ಯಾವ್ದೇ ಇಲ್ಲಿ ಯಾವ್ದೇ ಜಾತಿ ಇಲ್ಲ, ಯಾವ್ದೇ ಭೇದ ಇಲ್ಲ, ಬೇರೆ ತಟ್ಟೆ ಇಲ್ಲ, ಅದೆಲ್ಲ ಏನು ಇಲ್ಲ, ನಾವೆಲ್ಲ ಒಂದೇ.
ಹ್ಞೂ ಇಲ್ಲಿ ಇದೆಲ್ಲ ನಮ್ಮ ಮನೆಯಿಂದ ತೊಗೊಂಡೋಗಿದೆ, ನಮ್ಮ ಅಕ್ಕವ್ರ ಮನೆಯಿಂದ ತೊಗೊಂಡೋಗಿದೆ ತಟ್ಟೆಗಳೆಲ್ಲ.
ಹ್ಮ್ ಹ್ಮ್.
ಅದನ್ನ ಹಂಗೆ ಯೂಸ್ ಮಾಡ್ತಾ ಇದ್ದೀನಿ. ಮುಂದಕ್ಕೆ ಯಾರಿಗೂ ಡಿಪೆಂಡ್ ಆಗಬಾರ್ದು ಅಂತ ಅಲ್ಲಿ ಬಂದ್ಬಿಟ್ಟಿದ್ದೀನಿ.
ಹೌದಾ?
ಒಂದ್ ದಿವಸ ತಂದ ಎರಡು ದಿವಸ ತಂದ ಮನೆ ಪದೇ ಅವ್ರ ಹತ್ರ ನಿಸ್ಕೊಂಡು ಹೋಗೋದು ಬೇಡ, ಅಲ್ಲಿಗೆ ಹೋಗೋದು ಬೇಡ.
ಸಂಬಂಧಿಕರಿಗಾಗ್ಲಿ ಬಂಧು ಬಳಗಕ್ಕೆ ಅಣ್ಣ ತಮ್ಮನಿಗೆ ಏನ್ ಹೇಳ್ತೀರಾ?
ಫ್ರೆಂಡ್ಸ್ ಎಲ್ಲರೂ ಅಷ್ಟೇ. ಏನು ಹೇಳೋದು,
ಅಲ್ಲ, ಆದ್ರೂ ಒಂದ್ ಮಾತು ಏನಾದ್ರೂ ಅವ್ರಿಗೆ ಗೌರವ ಸಮೇತ
ಅವ್ರವ್ರ ಜೀವನ ಅವರು ಅವ್ರು ಮಾಡಿದಾರಣ್ಣ, ನಂಗೆ ಹೆಲ್ಪ್ ಮಾಡಿದಾರೆ, ಸಾಕು ನೋಡಿದಾರೆ, ದುಡ್ಡು ಅದು ದುಡ್ಡು ಕಸೆಲ್ಲ ಹೆಲ್ಪ್ ಮಾಡ್ತಾರೆ. ಅವ್ರ ಫ್ಯಾಮಿಲಿ ಮಧ್ಯದಲ್ಲಿ ನಾವಿರೋದು ನಮಗೆ ಬೇಜಾರಂತ ನಾನು ನೋಡೋದಿಲ್ಲ. ಅವ್ರಿಗೆ ಒಂದ್ ವಾರ ಬಾ, ಒಂದ್ ವಾರ ಇದ್ದೋಗು ಅಂತಾರೆ. ಒಂದ್ ವಾರ ಇದ್ಮೇಲೆ ಮತ್ತೆ ಹೋಗ್ಬೇಕಲ್ಲ ವಾಪಸ್ ಅಲ್ಲಿಂದ, ಅವಾಗೆಲ್ಲ ಹೋಗೋದು, ಅದು ಚಿಂತೆ ಬರುತ್ತೆ.
ಎಲ್ಲಿ ಹೋಗ್ಬೇಕು?
ಒಂದೇ ಕಡೆ ಎಲ್ಲಾದ್ರೂ ಒಳ್ಳೆ ಆಶ್ರಯ ಹುಡ್ಕೊಳ್ಳೋಣ ಅಂತ
ಈಗ ನಿಮ್ಮ ಹೆಂಡತಿ ಮಕ್ಳೇನಾದ್ರು ಹುಡಿಕೊಂಡ್ ಬಂದ್ರೆ ಏನ್ ಮಾಡೋದು?
ನೋಡ್ಕೊಂಡು ಹೋಗ್ತಾರೆ.
ಬರ್ತಾರ ಅನ್ನೋ ನಂಬಿಕೆ ಇದೆ.
ಬರಲ್ಲ ಅಂತ ಇದೆ, ಬರಲ್ಲ, ನಂಬಿಕೆ ಏನದು ಬರೋದಿಲ್ಲ.
ಅಷ್ಟು ದೃಢ ನಿರ್ಧಾರ ತಗೊಳ್ತೀವಿ.
ಅವ್ರು ಆರು ವರ್ಷ ಆಯ್ತು ಸರ್ ಅಂತ ಹಣ ಬಿಟ್ಟು, ಆರು ವರ್ಷದಿಂದ ಜೊತೆಲಿ ಬೇರೆ ಮನೆ ಮಾಡ್ಕೊಂಡಿದ್ದಾರೆ.
ಆರು ವರ್ಷದಿಂದ ಯಾವ್ದು ಮಕ್ಳು ಎಷ್ಟ?
ಇಬ್ರು ಮಕ್ಕಳು, ಒಬ್ಬ ತೀರೋದ, ಇನ್ನಿಬ್ರು ಇನ್ನೊಬ್ಬ ಇದ್ದಾನೆ.
ಆ, ಸ್ನೇಹಿತರೆ ನೋಡಿದ್ರಲ್ಲ, ಬಹಳ ಬೇಜಾರಾಗ್ತಾನೆ. ನಿಮ್ಮ ಹೆಸರು ಸಾರಿ ಮಾಡ್ತೀನಿ, ವಿಜಯ್ ಕುಮಾರ್ ಅಣ್ಣ ಅವರು ಹೇಳ್ತಿರೋ ಮಾತು.
ವಿಜಯ್ ಕುಮಾರ್ ಅಂತ.
ಈಗ ಆಲ್ರೆಡಿ ನೀವು ನೋಡಿದಾಗೆ ಆಶ್ರಮದ ಹೊರಾಂಗಣದಲ್ಲಿ ಯಾವ ತರ ಕೂತಿದ್ರು ಅಂತ. ಇವ್ರೊಬ್ಬರ ಕತೆ ಅಲ್ಲ, ಈ ರೀತಿ ತುಂಬಾ ಜನ ಬಂದು ಇಲ್ಲಿ ಕೂತ್ಕೋತಾರೆ. ಸೊ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ನಮ್ಮ ಆಶ್ರಮದೊಳಗಡೆ ಮಲಗಿಸೋದಕ್ಕೂ ಒಂದು ಬೆಡ್ ಕೂಡ ಖಾಲಿ ಇಲ್ಲ. ಆದ್ರೂ ಬಂದವ್ರನ್ನ ಯಾರಿಗೂ ನಾನು ಬೇಡ ಅಂತಾನೂ ಇಲ್ಲ. ಸೊ ನೀವೇನಾದ್ರೂ ನೋಡ್ಬೇಕು ಅಂದ್ರೆ ಒಂದ್ಸತಿ ರಾತ್ರಿ ಹೊತ್ತು ಬನ್ನಿ ನಮ್ಮ ಆಶ್ರಮಕ್ಕೆ. ಇಲ್ಲಿರೋ ಪರಿಸ್ಥಿತಿ ಏನಂದ್ರೆ, ಒಳಗಡೆ ಮಲ್ಗೋದಕ್ಕೂ ಜಾಗ ಇಲ್ಲದೆ ಹೊರಗಡೆ ನಾನು ಆ ಚಾಪೆ ಹಾಕಿ ಮಲಗಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಪರವಾಗಿಲ್ಲ, ಕಷ್ಟದಲ್ಲಿರೋರ್ಗೆ ಖಂಡಿತವಾಗ್ಲೂ ನಾವು ಆಶ್ರಯ ಕೊಡ್ತೀವಿ. ನಿಮ್ಮನ್ನೆಲ್ಲ ನೀವೆಲ್ಲರೂ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ಇದೀರಾ ಅನ್ನೋ ಕಾರಣಕ್ಕೇನೆ ನಾನು ಇಷ್ಟು ಧೈರ್ಯ ಮಾಡಿ ಇಂಥ ವ್ಯಕ್ತಿಗಳು ಯಾರೇ ಕಷ್ಟದಲ್ಲಿದ್ದರು ಬಂದ್ರು ಕೂಡ ಅಂಥವ್ರನ್ನ ಬಾಚಿ ತೆಗ್ಕೊಳ್ಳೋಂಥ ಕೆಲಸ ಮಾಡ್ತಾ ಇರೋದು. ಸೊ ಒಳ್ಳೇದಾಗ್ಲಿ, ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಕುಣಿಗಲ್ಗೆ ಈ ವಿಡಿಯೋ ತಲುಪಲಿ. ಜೊತೆಗೆ ಕುಣಿಗಲ್ ಸುತ್ತಮುತ್ತ ನನ್ನ ಸ್ನೇಹಿತರು ಕೂಡ ಇದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಒಂದೇ ಮನವಿ ಮಾಡ್ಕೊಳ್ಳೋದು, ಇವ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸಿ. ಅಥವಾ ಇವ್ರ ವಾರಸ್ದಾರರು ಯಾರಾದ್ರೂ ಇದ್ರೆ, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಏನಾದ್ರೂ ಇವ್ರು ಜಗಳ ಆಡ್ಕೊಂಡು ಏನಾದ್ರು ಮನೆಯಿಂದ ಆಚೆ ಬಂದಿದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ. ಈಗ ಅವ್ರು ಹೇಳ್ತಿರೋ ಮಾತು ಪ್ರತಿಯೊಂದನ್ನು ನಾನು ಸತ್ಯ ಅಂತ ಭಾವಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವ್ರಿರೋ ಪರಿಸ್ಥಿತಿ ಆಗಿದೆ, ಅವ್ರಿರೋವಂತ ರೀತಿ ನೋಡಿದ್ರೆ ಅವ್ರು ಏನೋ ಎಲ್ಲೋ ಒಂದ್ ಕಡೆ ನೊಂದು ಬೆಂದೋಗಿದ್ರೆ ಈ ವಯ ಈ ಒಂದು ಪರಿಸ್ಥಿತಿಲಿ ಅವ್ರು ಸುಳ್ಳು ಹೇಳಲ್ಲ ಅನ್ನೋದನ್ನ ನಾನ್ ನಂಬಿದ್ದೀನಿ. ಏನಂತೀರಾ?
ಆ ಸುಳ್ಳು ಹೇಳಿದ್ರೆ ಜಾಸ್ತಿ ಉಳಿಯಲ್ಲ ಅಣ್ಣ.
ಸುಳ್ಳು ಹೇಳಿ ಜಾಸ್ತಿ ಸಹ ಉಳಿಯಲ್ಲ.
ಹ್ಮ್.
ನಾನು ಹೇಳಿದೆಲ್ಲ ಸತ್ಯನೇ.
ಹ್ಮ್.
ಯಾರೋ ಸಂಬಂಧಿಕರು ಬಂಧುಗಳು ನೋಡಿದ್ರೆ ಬರಲಿ, ನೋಡ್ಕೊಂಡು ಹೋಗ್ಲಿ. ನಾನೆಂತೂ ಯಾರ ಜೊತೆ ಹೋಗೋದಿಲ್ಲ.
ಹ್ಮ್.
ಅದು ಮಾತ್ರ ಅಷ್ಟೇ.
Thank you ಅಣ್ಣ, ಒಳ್ಳೇದಾಗ್ಲಿ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ಒಂದೇ ಮಾತು ಹೇಳೋದು, ಇಲ್ಲಿ ಸಾಕಷ್ಟು ಜನ ದೇವ್ರ ಮಕ್ಳಿದ್ದಾರೆ. ಆ ದೇವ್ರ ಮಕ್ಳಿಗೆಲ್ಲ ಊಟ ನೀವು ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರೂ ಹೊಟ್ಟೆನ ಭಗವಂತ ತುಂಬಿಸ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ಇರ್ತೀರಲ್ವಾ ಆರಾಮಾಗಿ?
ಇರ್ತೀನಣ್ಣ. ಯಾವ್ದಾರ
ಫೋನ್ ಕೊಟ್ಬಿಡಿ. ಫೋನ್ ಇದೆಯಾ?
ಫೋನ್ ಇದೆ ಅಣ್ಣ.
ಫೋನ್ ಕೊಡಿ. ನಮ್ಮ ಇದ್ರಲ್ಲಿ.